ಒಂದು ಹೆಜ್ಜೆ ಮುಂದೆ ಹೋಗಿ ಯಾರ್ಯಾರ ಸ್ವಾಧೀನದಲ್ಲಿ ಉಂಟ ಜಾಗ, ಅದರಲ್ಲಿ ಪಹಣಿಯಲ್ಲಿ ವಕ್ಫ್ ಅಂತ ಉಂಟ ಅಂತವರಿಗೆ ನೋಟಿಸ್ ಮಾಡುವಂತ ಕೆಲಸವನ್ನು ಮಾಡಿದರು. ಅದರಲ್ಲಿ ವಿಶೇಷವಾಗಿ ರೈತರು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ವಕ್ಫ್ ಆಸ್ತಿಯಿಂದ ಒಂದಷ್ಟು ಕಾನೂನಾತ್ಮಕವಾಗಿ ಸಂಕಷ್ಟದಲ್ಲಿದ್ದಾರೆ. ಇಂಥ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಮಾಡುವಂತ, ಪ್ರತಿಭಟನೆಯನ್ನು ಮಾಡುವಂತ ಕೆಲಸವನ್ನು ಒಂದು ಹಂತದಲ್ಲಿ ಮಾಡಿತ್ತು. ಈಗ ಎರಡನೇ ಹಂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ನವೆಂಬರ್ 21 ಮತ್ತು 22ರಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬೆಳಿಗ್ಗಿನಿಂದ ಸಂಜೆ ತನಕ ಆ ಹೋರಾಟವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಳೆ 21ನೇ ತಾರೀಕು ಬೆಳಿಗ್ಗೆ 9ರಿಂದ 5 ಗಂಟೆ ತನಕ ಮಂಗಳೂರಿನ ಆ ಮಿನಿ ವಿಧಾನಸೌಧದ ಎದುರು ವಕ್ಫ್ ಅಕ್ರಮದ ವಿರುದ್ಧ ಬೃಹತ್ ಹೋರಾಟ ಮತ್ತು ಸಂಜೆ ತನಕ ಧರಣಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕಿದ್ದೇವೆ. ನಮ್ಮ ಹಕ್ಕು ಅಂತೇಳಿ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂತ ಕೆಲಸವನ್ನು ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಅದಕ್ಕೆ ಪುತ್ತೂರಿಂದಲೂ ಸುಮಾರು 1000 ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಈ ಬೃಹತ್ ಹೋರಾಟಕ್ಕೆ ನಾವು ಶಕ್ತಿ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಪ್ರವಾಸ ಮಾಡಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕಾರ ಮಾಡಿ ಇವತ್ತು ವಕ್ಫ್ ಆಸ್ತಿಯ ಬಗ್ಗೆ ಇಡೀ ರಾಜ್ಯದಲ್ಲಿ ಒಂದು ಜನಜಾಗೃತಿಯನ್ನು ಮಾಡಿ ರೈತರಿಗೆ ಇವತ್ತು ಮಾನಸಿಕ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು, DV ಸದಾನಂದಗೌಡರು, ಬಸವರಾಜ ಬೊಮ್ಮಾಯಿಯವರು, ಜಗದೀಶ್ ಶೆಟ್ಟರು, ಹೀಗೆ ಪ್ರಮುಖ ನಮ್ಮ ರಾಜ್ಯ ನಾಯಕರು 8-10 ಜಿಲ್ಲೆಗಳನ್ನು ಒಳಗೊಂಡಂತ ತಂಡ ಮಾಡಿ ಅವರು ಜಿಲ್ಲಾ ಪ್ರವಾಸವನ್ನು ಮಾಡಲಿಕ್ಕಿದ್ದಾರೆ. ಕೊನೆಯದಾಗಿ ಡಿಸೆಂಬರ್ನಲ್ಲಿ, ಡಿಸೆಂಬರ್ 10ರಿಂದ 20ರ ತನಕ ಬಹುಶಃ ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ ನಡೀಲಿಕ್ಕಿದೆ. ಅವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಒಂದು ಬೃಹತ್ ಪ್ರತಿಭಟನೆಯನ್ನು ಕೂಡ ಬೆಳಗಾಮಲ್ಲಿ ನಡೆಸಲಿಕ್ಕಿದ್ದೇವೆ.
ಇವತ್ತು ಈ ಒಂದು ಹೋರಾಟ ಪ್ರತಿಭಟನೆ ಇದರ ಉದ್ದೇಶ ಅಂದ್ರೆ, ಇವತ್ತು ರೈತರ ಹೆಸರಲ್ಲಿ ಇರುವಂತ ಜಮೀನಲ್ಲಿ ಆ ಪಹಣಿಯಲ್ಲಿ ಇವತ್ತು ನಮ್ಮ ವಿಟ್ಲದ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ವಿಟ್ಲದಲ್ಲಿಂದ ಹಾಗೆ ಆಗಿದೆ. 2000 ಇಸವಿಯಲ್ಲಿ ವಕ್ಫ್ಗೆ ಒಂದು ಜಾಗವನ್ನು ಕೊಡ್ತಾರೆ. ಆಮೇಲೆ ಅದನ್ನು ಅಲ್ಲಿಯ ಮಸೀದಿಯ ಹೆಸರಿಗೆ ಮತ್ತೆ ಕಾಲಮ್ ನಂಬರ್ 11 ಅಲ್ಲಿ ಎಂಟರ್ ಮಾಡ್ತಾರೆ. ಇವತ್ತು ವಕ್ಫ್ ಜಾಗ ಯಾರ್ಯಾರಲ್ಲಿ ಉಂಟೋ, ಯಾರ ಸ್ವಾಧೀನ ಉಂಟೋ, ಅದರಲ್ಲಿ ಪಹಣಿಯಲ್ಲಿ 9ರಲ್ಲಿ ರೈತನ ಹೆಸರಿದೆ, 11ರಲ್ಲಿ ವಕ್ಫ್ ಹೆಸರಿದೆ. ಕೆಲವುದರಲ್ಲಿ 9ರಲ್ಲಿ ವಕ್ಫ್ ಹೆಸರಿದೆ, 11ರಲ್ಲಿ ರೈತನ ಹೆಸರಿದೆ. ಇದರಿಂದ ರೈತನಿಗೆ ಇವತ್ತು ಸಾಲ ಸೌಲಭ್ಯ ಇರ್ಬೋದು, ಆ ಜಾಗದ ಮಾರಾಟ ಇರ್ಬೋದು, ಇಂಥದಕ್ಕೆ ಸಮಸ್ಯೆ ಆಗ್ತಾ ಇದೆ.